ಪುಣ್ಯದ ನಾಡು ಬಾರಿ ಬಾರಿ ಮಹಾತ್ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದೊಳು ಕೀರ್ತಿ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಳಿಗಾಗಿ ಬಾಳಿದರು. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಳಿಗಾಗಿ ಬಾಳಿದರು. ಭಂಡ ಆಂಗ್ಲರನ್ನು ಗುಂಡಿಲೆ ನಡುಗಿಸಿ ಭಾರತ ಕೀರ್ತಿಯ ಬೆಳಗಿದರು. ಭಂಡ ಆಂಗ್ಲರನ್ನು ಗುಂಡಿಲೆ ನಡುಗಿಸಿ ಭಾರತ ಕೀರ್ತಿಯ ಬೆಳಗಿದರು. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಮಹಾತ್ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದೊಳು ಕೀರ್ತಿಯ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣ ಕಾಡಿದರು. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣ ಕಾಡಿದರು. ಗಂಡು ಉಡುಪು ತುಟ್ಟು ದುಂಡು ರುಂಬಾಲು ಸುತ್ತಿ ವೈರಿ ರುಂಡ ಚಂಡಾಡಿದರು. ಗಂಡು ಉಡುಪು ತುಟ್ಟು ದುಂಡು ರುಂಬಾಲು ಸುತ್ತಿ ವೈರಿ ರುಂಡ ಚಂಡಾಡಿದ. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದಳು ಕೀರ್ತಿಯ ಬೆಳಗಿದರು, ಹುಟ್ಟಿದಳು ಕೀರ್ತಿಯ ಬೆಳಗಿದರು. ಶಾಂತಿ ದೂತ ಗಾಂಧಿ ತಾತ ಕೇಳಿರಿ ಚಾಚ ನೆಹರು ಇಂಥವರು. ಶಾಂತಿ ದೂತ ಗಾಂಧಿ ತಾತ ಕೇಳಿರಿ ಚಾಚ ನೆಹರು ಇಂಥವರು. ಪಾರತಾಂತ್ರದಿಂದ ಸ್ವಾತಂತ್ರ್ಯ ತಂದುಕೊಟ್ಟು ಭಾರತ ಕೀರ್ತಿಯ ಬೆಳಗಿದರು. ಪಾರತಾಂತ್ರದಿಂದ ಸ್ವಾತಂತ್ರ್ಯ ತಂದುಕೊಟ್ಟು ಭಾರತ ಕೀರ್ತಿಯ ಬೆಳಗಿದರು. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದೊಳು ಕೀರ್ತಿಯ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು. ಸೂರ ಸುಭಾಷ್ ಚಂದ್ರ ಬೋಸ ಕೇಳಿರಿ ಸರ್ದಾರ ವಲ್ಲಭಾಯ್ ಪಟೇಲರು. ಸೂರ ಸುಭಾಷ್ ಚಂದ್ರ ಬೋಸ ಕೇಳಿರಿ ಸರ್ದಾರ ವಲ್ಲಭಾಯ್ ಪಟೇಲರು. ಸ್ವಾತಂತ್ರ್ಯ ಗಳಿಸುವ ಸಲುವಾಗಿ ಇವರು ಗಟ್ಟಿಯಾಗಿ ನಿಂತು ದುಡಿದವರು. ಸ್ವಾತಂತ್ರ್ಯ ಗಳಿಸುವ ಸಲುವಾಗಿ ಇವರು ಗಟ್ಟಿಯಾಗಿ ನಿಂತು ದುಡಿದರು. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರು, ಬಾರಿ ಬಾರಿ ಮಹಾತ್ಮರು ಜನಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದೊಳು ಕೀರ್ತಿಯ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು. ಎಷ್ಟು ಹೇಳಿದರು ತೀರಲಾರದು ಶ್ರೇಷ್ಠ ಭಾರತದ ಕತಿಸಾರು. ಎಷ್ಟು ಹೇಳಿದರು ತೀರಲಾರದು ಶ್ರೇಷ್ಠ ಭಾರತದ ಕತಿಸಾರು. ಕೊಟ್ಟಂತ ಇತಿಹಾಸ ಚಕ್ಕಾಗಿ ಹಾಡಿದ ಶ್ರೀ ಸಿದ್ದೇಶ್ವರ ಶಾಲೆಯ ಮಗು ನಾನು. ಕೊಟ್ಟಂತ ಇತಿಹಾಸ ಚಕ್ಕಾಗಿ ಹಾಡಿದ ಶ್ರೀ ಸಿದ್ದೇಶ್ವರ ಶಾಲೆಯ ಮಗು ನಾನು. ಶ್ರೀ ಸಿದ್ದೇಶ್ವರ ಶಾಲೆಯ ಮಗು. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಶೂರ ಪುರುಷರು ಧೀರ ಮಹಿಳೆಯರು ಹುಟ್ಟಿದೊಳು ಕೀರ್ತಿಯ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು, ಹುಟ್ಟಿದೊಳು ಕೀರ್ತಿಯ ಬೆಳಗಿದರು. ನಿಮಗೆಲ್ಲರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಧನ್ಯವಾದ.
ಧನ್ಯವಾದಗಳು.